ನಟ್ಸ್ ಪೌಡರ್ ಲಡ್ಡುಗೆ ಬೇಕಾಗಿರುವಂತಹ ಸಾಮಗ್ರಿಗಳು ನಟ್ಸ್ ಪೌಡರ್ ಒಂದು ಬೌಲ್ ಖರ್ಜೂರ ಇದಕ್ಕೆ ಬೇಕಾಗಿರುವಂಥ ಮೊದಲನೇ ಇಂಗ್ರೀಡಿಯೆಂಟು ನಟ್ ಪೌಡರ್ ನೋಡಿ ಒಂದು ಬೌಲ್ ನಟ್ ಪೌಡರ್ನ ನಾನು ತೊಗೊಂಡಿದ್ದೀನಿ ಇದರಲ್ಲಿ ಮ್ಯಾಕ್ಸಿಮಮ್ ನಟ್ ಪೌಡರ್ ಹೋಗುತ್ತೆ ಸೊ ಅದರಿಂದ ಆಗುವಂಥ ಯಥೇಚ್ಛವಾದಂಥ ಹೆಲ್ತಿ ಬೆನಿಫಿಟ್ಸು ಇದರಲ್ಲಿ ಮ್ಯಾಕ್ಸಿಮಮ್ ಆಗಿ ಸಿಗುತ್ತೆ ಒಂದು ಬೌಲ್ ನಟ್ ಪೌಡರ್ನ ನಾನಿವಾಗ ಗ್ರೈಂಡರ್ನಲ್ಲಿ ಹಾಕೋತಾ ಇದ್ದೀನಿ ಈಗ ಒಂದು ಖರ್ಜೂರನ ತಗೊಂಡು ನಾನು ಈ ಮಿಶ್ರಣಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಯಾಕೆಂದರೆ ಈ ಖರ್ಜೂರ ತುಂಬಾ ದೊಡ್ಡ ಸೈಜ್ ಇರೋದ್ರಿಂದ ಒಂದು ಹಾಕಿದ್ರೆ ಸಾಕು ಬೀಜನ ಸಪ್ರೇಟ್ ಮಾಡಿ ಈಗ ಖರ್ಜೂರನ ಆ್ಯಡ್ ಮಾಡಿದ್ದೀನಿ ಇದನ್ನು ಚೆನ್ನಾಗಿ ಈ ಮಿಶ್ರಣನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ ಈಗ ಈ ಮಿಶ್ರಣ ಚೆನ್ನಾಗಿ ಗ್ರೈಂಡ್ ಆಗಿ ಒಂದು ಪೇಸ್ಟ್ ಥರ ಆಗಿದೆ ಇದನ್ನ ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೋತಾ ಇದ್ದೀನಿ ಇದಕ್ಕೆ ನೀರಾಗಲಿ ತುಪ್ಪ ಸಕ್ಕರೆ ಬೆಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ ಸೊ ಇವಾಗ ಈ ಲಡ್ಡುಗೆ ಬೇಕಾಗಿರುವಂಥ ಮಿಶ್ರಣ ರೆಡಿ ಇದೆ ಇದು ನಮಗೆ ಕೈಗೆ ಅಂಟದೇ ಇರೋದಕ್ಕೆ ಅಂತ ಒಂದು ಸ್ವಲ್ಪ ತುಪ್ಪನ ನಾನು ಕೈ ಮೇಲೆ ಸವರ್ಕೋತಾ ಇದ್ದೀನಿ ಈ ರೀತಿ ಸವರ್ಕೊಂಡು ಇದನ್ನು ನಾವು ಯಾವ ಸೈಜ್ ಉಂಡೆ ಬೇಕಾದ್ರೂ ಮಾಡ್ಕೋಬೇಕಾಗತ್ತೆ ಮಾಡ್ಕೋಬೋದಾಗತ್ತೆ ಈಗ ನಟ್ಸು ನಮಗೆ ಮಕ್ಕಳಿಗೆ ಡೈಜೆಷನ್ ಆಗೋದು ಕಷ್ಟ ತುಂಬ ಅತ್ಯಂತ ತುಂಬ ಚಿಕ್ಕ ವಯಸ್ಸಿನ ಮಕ್ಕಳು ಸುಮಾರು ಐದರಿಂದ ಹತ್ತು ವರ್ಷದ ಮಕ್ಕಳಿಗೆ ಚಿಕ್ಕ ಚಿಕ್ಕ ಉಂಡೆ ಆಗಿ ಮಾಡಿ ಕೊಟ್ಟರೆ ಸಾಕು ಯಾಕೆಂದ್ರೆ ಡ್ರೈ ಫ್ರೂಟ್ಸು ಯಾವುದೇ ಆದ ಯಾವುದೇ ಒಳ್ಳೆ ಪದಾರ್ಥ ಆದರೂ ಅಷ್ಟೇ ಯಥೇಚ್ಛವಾಗಿ ತಗೊಂಡಾಗ ಆ ಅಮೃತನೂ ಸಹ ವಿಷ ಆಗತ್ತೆ ಅಂತ ಹೇಳ್ತಾರೆ ಅದೇ ರೀತಿ ಇದು ಯಥೇಚ್ಛವಾಗಿ ನಟ್ಸ್ ಇರೋದ್ರಿಂದ ನಾವು ಚಿಕ್ಕ ಮಕ್ಕಳಿಗೆ ಸಣ್ಣ ಸಣ್ಣ ಉಂಡೆ ಮಾಡಿ ಕೊಟ್ಟರೆ ಸಾಕಾಗತ್ತೆ ಅದು ವಾರದಲ್ಲಿ ಎರಡರಿಂದ ಮೂರು ದಿನ ಕೊಟ್ಟರೂ ಸಹ ಸಾಕು ಅದೇ ದೊಡ್ಡ ಮಕ್ಕಳಾದರೆ ಲೈಕ್ ಕಾಲೇಜ್ ಗೋಯಿಂಗ್ ಮಕ್ಕಳು ಅಡೊಲಸೆಂಟ್ ಏಜ್ ಇದ್ದಾರೆ ಅಂದಾಗ ಅಂಥವ್ರಿಗೆ ದೊಡ್ಡ ದೊಡ್ಡ ಉಂಡೆ ಮಾಡಿ ಒಂದು ಬಾಕ್ಸ್ನಲ್ಲಿ ಕಂಟೈನರಲ್ಲಿ ಒಂದು ಏರ್ಟೈಟ್ ಕಂಟೇನರಲ್ಲಿ ಸ್ಟೋರ್ ಮಾಡಿ ಇಡ್ಬೋದು ಅವರು ದಿನ ಸಂಜೆ ಅದನ್ನು ಒಂದು ಲಡ್ಡುನ ಸೇವಿಸ್ತಾ ಬಂದರೆ ಸಾಕು ಅವರ ಹೆಲ್ತ್ ಓವರ್ ಆಲ್ ಹೆಲ್ತ್ ಮತ್ತು ಇಮ್ಯುನಿಟಿ ಪವರು ಇಂಪ್ರೂವ್ ಆಗ್ತಾ ಹೋಗುತ್ತೆ ಈಗ ನೋಡಿ ಒಂದು ಸುಮಾರು ಮೀಡಿಯಮ್ ಸೈಜ್ನಲ್ಲಿ ಒಂದು ಲಡ್ಡು ರೀತಿ ನಾನು ಇದನ್ನು ಚೆನ್ನಾಗಿ ಉಂಡೆ ಥರ ಮಾಡ್ತಾಯಿದ್ದೀನಿ ಇದನ್ನು ಒಂದು ಸರ್ವಿಂಗ್ ಪ್ಲೇಟಲ್ಲಿ ಇಟ್ಕೋಬೋದು ಸುಮಾರು ಐದರಿಂದ ಒಂದು ಏಳು ಲಡ್ಡು ಆಗೋಷ್ಟು ನಾನು ಈ ಮಿಶ್ರಣನ ಕಲಿಸ್ಕೊಂಡಿದ್ದೀವಿ ತುಂಬ ಸಿಂಪಲ್ ಆದ ರೆಸಿಪಿ ಶಾಲೆಯಿಂದ ಮಕ್ಕಳು ಬರ್ತಾ ಇದ್ದಾರೆ ಅಂದಾಗ ಜಸ್ಟ್ ಫೈವ್ ಟೆನ್ ಮಿನಿಟ್ಸ್ ಅವರು ಬರೋದಕ್ಕೆ ಮುಂಚೆನೇ ನೀವು ಈ ಲಡ್ಡುನ ಮಾಡಿ ಇಟ್ಕೊಂಬಿಡ್ಬೋದು ಚೆನ್ನಾಗಿ ಆಟ ಆಡಿ ಹಶು ಪಟ್ಕೊಂಡು ಮಕ್ಕಳು ಬಂದಿರ್ತಾರೆ ಅಂಥವ್ರಿಗೆ ಈ ಥರ ಲಡ್ಡು ಕೊಡೋದ್ರಿಂದ ಅವರು ಈಸಿಯಾಗಿ ಜಾಸ್ತಿ ಸೇವನೆ ಮಾಡೋ ಚಾನ್ಸಸ್ಸು ಇರುತ್ತೆ ಮತ್ತು ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಕೂಡ ಪ್ರತಿದಿನ ಸೇವನೆ ಮಾಡೋದರಿಂದ ಸಿಗ್ತಾ ಹೋಗುತ್ತೆ ಮಿಕ್ಕಿರೋಂಥ ಎಲ್ಲ ಮಿಶ್ರಣನ ನಾನು ಸೇರಿಸ್ಬಿಟ್ಟು ಲಾಸ್ಟ್ನಲ್ಲಿ ಒಂದು ಪುಟಾಣಿ ಉಂಡೆನ ಮಾಡ್ತಾಯಿದ್ದೀನಿ ನೋಡಿ ಜಸ್ಟ್ ಟೆನ್ ಮಿನಿಟ್ಸ್ನಲ್ಲೇ ಈ ರೆಸಿಪಿ ರೆಡಿ ಆಗೋಯ್ತು ಅತ್ಯಂತ ನ್ಯೂಟ್ರಿಷಿಯಸ್ ಆಗಿರುವಂತಹ ಬ್ರೈನ್ ಬೂಸ್ಟರ್ ಬೋನ್ ಡೆವಲಪ್ಮೆಂಟ್ ಮತ್ತು ಓವರ್ ಆಲ್ ಇಮ್ಯುನಿಟಿ ಪವರ್ ಇಂಪ್ರೂವ್ ಆಗೋದಕ್ಕೆ ಮಾಡಿರುವಂತಹ ಈ ನಟ್ ಪೌಡರ್ ಲಡ್ಡು ರೆಡಿ ಇದೆ ಖಂಡಿತ ಈ ರೆಸಿಪಿನ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡಿ ಅವರು ಓವರ್ ಆಲ್ ಹೆಲ್ತ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಸಹಾಯ ಮಾಡಿ ಅಂತ ಹೇಳ್ತಾ ಮತ್ತೆ ಇದೇ ರೀತಿಯಾಗಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ನಟ್ ಪೌಡರ್ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಲ್ಲಿವರೆಗೂ ನಮಸ್ಕಾರ